ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ನಮಸ್ಕಾರ. ಕೆಲವೊಬ್ಬರು ಜಗತ್ತಿನಲ್ಲಿ ಹುಟ್ಟಿ ಬಂದ ಮೇಲೆ ಈ ಮನುಕುಲಕ್ಕೆ ಬಹುದೊಡ್ಡ ಒಂದು ಸಂದೇಶವನ್ನು ಬಿಟ್ಟು ಹೋಗ್ತಾರೆ. ಒಬ್ಬೊಬ್ಬ ಮಹಾನ್ ವ್ಯಕ್ತಿಯು ಕೂಡ ಒಂದೊಂದು ರೀತಿಯಾದಂತಹ ಒಂದು ಸಂದೇಶವನ್ನು ಬಿಟ್ಟು ಹೋಗಿದ್ದಾರೆ. ಅಂತಹ ಮಹಾನ್ ಸಂದೇಶಗಳಲ್ಲಿ ಏನು ಐದನೇ ತಾರೀಕು ತೀರ್ಕೊಂಡಂತಹ ಕನ್ನಡದ, ವಿಶೇಷವಾಗಿ ಕರ್ನಾಟಕದ ಕಬೀರ್ ಎನ್ನುವ ಖ್ಯಾತಿಯನ್ನೇ ಪಡೆದಿರುವಂತಹ ಶ್ರೀಯುತ ಇಬ್ರಾಹಿಂ ಎನ್ ಸುತಾರ್ ಅವರು ಈ ಒಂದು ನಾಡಿಗೆ ಬಹುದೊಡ್ಡ ಒಂದು ಭಾವೈಕ್ಯತಾ ಸಂದೇಶವನ್ನು ಬಿಟ್ಟೋಗಿದ್ದಾರೆ ಅವರು. ನನ್ನ ಹೆಸರು Vijay Jadhav. ನಮ್ಮ ಚಾನೆಲ್ ಅನ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಈ ಭಾವೈಕ್ಯತೆಯ ಸಂದೇಶ ಏನು, ಇಬ್ರಾಹಿಂ ಎನ್ ಸುತಾರ್ ಅವರು ಯಾವ ರೀತಿಯಾದಂತಹ ಒಂದು ಕೆಲಸಗಳನ್ನು ಮಾಡಿದ್ದಾರೆ, ಎಂಥ ಒಂದು ಮಹೋನ್ನತವಾದಂತಹ ಒಂದು ಸಾಧನೆಯನ್ನ ಮಾಡಿ ಈ ಜಗತ್ತಿಗೆ ಬಿಟ್ಟು ಕೊಟ್ಟಿರುವಂತಹ ಒಂದು ಸಂದೇಶ ಏನು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕು. ಹಾಗಿದ್ರೆ ಬನ್ನಿ, ಇವತ್ತು ನಾನು ತಮಗೆ ಇಬ್ರಾಹಿಂ ಎನ್ ಸುತಾರ್ ಅವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಬ್ರಾಹಿಂ ಎನ್ ಸುತಾರ್ ಅವರು ಬಾಗಲಕೋಟ್ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಲಿಂಗಪುರದಲ್ಲಿ ಜನ್ಮವನ್ನು ತಾಳ್ತಾರೆ. ಬನ್ನಿ, ಯಾವ ಇಸ್ವಿಯಲ್ಲಿ ಅವರು ಜನ್ಮವನ್ನು ತಾಳಿದ್ರು? ಮೇ ಹತ್ತು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅವರು ಮಹಾಲಿಂಗಪುರದಲ್ಲಿ ಜನ್ಮವನ್ನು ತಾಳ್ತಾರೆ. ನಬೀ ಸಾಬ್ ಅಮಿ ನಾಬಿ ದಂಪತಿಗಳ ಒಂದು ಪುತ್ರನಾಗಿ ಅವರ ಒಂದು ಜನನವನ್ನು ಪಡ್ಕೊಳ್ತಾರೆ. ಅವರು ಓದಿದ್ದು ಕೇವಲ ಮೂರನೇ ತರಗತಿ ಮಾತ್ರ. ಬಡತನ ಅಂಥದ್ರಲ್ಲಿ ಅವರಿಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಆಗೋದಿಲ್ಲ. ಕೊನೆಗೆ ಅವರು ಏನ್ ಮಾಡ್ತಾರೆ, ನೇಕಾರ ವೃತ್ತಿಯನ್ನ ಅವರು ಕಲಿತಾರೆ. ಕಲಿತುಬಿಟ್ಟು ತಮ್ಮ ಜೀವನವನ್ನು ಸಾಗಿಸ್ತಾರೆ. ಅದರ ಜೊತೆಯಲ್ಲಿ ಕೇವಲ ಮೂರನೇ ಕ್ಲಾಸ್ ಓದಿದ್ರು ಕೂಡ ಕುರಾನ್ ಅಧ್ಯಯನ, ಶಾಸ್ತ್ರಗಳ ಅಧ್ಯಯನ, ವಚನಗಳ ಮಹಾನ್ ಪಾಂಡಿತ್ಯವನ್ನೇ ಕೂಡ ಅವರು ಪಡೆದುಕೊಂಡಿದ್ರು. ವಚನಗಳನ್ನ, ಶರಣರ ವಚನಗಳನ್ನ ಮನೆ ಮನೆಗೆ ತಲುಪಿಸುವಂತಹ ಒಂದು ಕೆಲಸ ಮಾಡಿದಂತ ಕೀರ್ತಿ ಯಾರಿಗೆ ಸಲ್ತದೆ ಅಂತಂದ್ರೆ ಅದು ಇಬ್ರಾಹಿಂ ಎನ್ ಸುತಾರ್ ಅವರಿಗೆ ಸಲ್ಲಿಸ್ತದೆ. ಅಂತ ಒಬ್ಬ ಮಹಾನ್ ವ್ಯಕ್ತಿ ibrahim sutar ಅವರಾಗಿದ್ರು. ಅದರ ಜೊತೆಯಲ್ಲಿ ಅವ್ರು ಏನ್ ಮಾಡಿದ್ರು, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭಾವೈಕ್ಯತ ಜನಪದ ಸಂಗೀತ ಮೇಳವನ್ನು ಅವರ ಸ್ಥಾಪನೆಯನ್ನ ಮಾಡ್ತಾರೆ. ನೋಡಿ, ಜನಪದ ಸಂಗೀತ ಮೇಳವನ್ನು ಸ್ಥಾಪನೆಯನ್ನ ಮಾಡುವುದರ ಮುಖಾಂತರ ಕಳೆದ ನಲವತ್ತು ನಲವತ್ತೈದು ವರ್ಷಗಳಿಂದ ಸತತವಾಗಿ ಕೇವಲ ಕರ್ನಾಟಕ ಮಾತ್ರವಲ್ಲ, ನೆರೆಯ ರಾಜ್ಯಗಳಲ್ಲೂ ಕೂಡ ಭಾವೈಕ್ಯತೆಯ ಬಹುದೊಡ್ಡ ಒಂದು ಸಂದೇಶವನ್ನು ಸಾರಿಸ್ತಾರೆ. ಈ ಮನುಕುಲಕ್ಕೆ ಒಂದು ಸಾಮರಸ್ಯವನ್ನ ಪರಸ್ಪರ ಬೆಸೆಯುವಂತ ಒಂದು ಕೆಲಸವನ್ನ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಸಂಖ್ಯಾತ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಈ ಜಗತ್ತಿಗೆ ಭಾವೈಕ್ಯತಾ ಸಂದೇಶನ ಬಿಟ್ಟು ಹೋಗಿದಂತ ಮಹಾನ್ ವ್ಯಕ್ತಿ ಇಬ್ರಾಹಿಂ ಎನ್ ಸುತಾರ್ ಅವರು. ಅವರ ಬಗ್ಗೆ ನೀವು ತಿಳಿದುಕೊಳ್ಳಬೇಕು. ಸೂಫಿ ಪರಂಪರೆ ಕುರಿತು ಭಜನೆ ವಚನಗಳ ಮುಖಾಂತರ ಪ್ರವಚನಗಳನ್ನು ಅವರು ಕೊಡ್ತಾ ಇದ್ರು. ಗೊತ್ತಾ ಎಂತ ಒಂದು ಅದ್ಭುತವಾದಂತಹ ಒಬ್ಬ ವ್ಯಕ್ತಿ ಅಂತ ಹೇಳ್ಬಿಟ್ಟು ಇಂಥ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ತಿಳಿದುಕೊಳ್ಳಲೇಬೇಕು. ಹಾಗಿದ್ರೆ ಬನ್ನಿ, ಮತ್ತಷ್ಟು ವಿಚಾರಗಳನ್ನು ಅವರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಕೇವಲ ಕರ್ನಾಟಕ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅವರು ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಕನ್ನಡದ ಒಂದು ಹಿರಿಮೆಯನ್ನ ಅವರು ಸಾಧಿಸಿ ತೋರಿಸಿದ್ದಾರೆ. ಹಾಗೆ ಮಹಾತ್ಮ ಕಬೀರ್ ಅಂತಾನೆ ಅವರನ್ನ ಕರೀತಾ ಇದ್ರು ನಮ್ಮ ನಾಡಿನಲ್ಲಿ. ಅಂತ ಒಬ್ಬ ಮಹಾನ್ ವ್ಯಕ್ತಿ. ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯು ಕೂಡ ಬಂದಿತ್ತು. ಅದರ ಜೊತೆಯಲ್ಲಿ ನಮ್ಮ ದೇಶದ ನಾಲ್ಕನೆಯ ಮಹೋನ್ನತ ಅಂದ್ರೆ ಉನ್ನತ ನಾಗರಿಕ ಪ್ರಶಸ್ತಿ ಯಾವುದಪ್ಪ ಅಂತಂದ್ರೆ ಪದ್ಮಶ್ರೀ ಪ್ರಶಸ್ತಿ. ಅದು ಕೂಡ ಅವರಿಗೆ ಸಾವಿರದ ಎಂಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಅವರಿಗೆ ಸಿಕ್ತು ಪದ್ಮಶ್ರೀ ಪ್ರಶಸ್ತಿ. ಅದರ ಜೊತೆಯಲ್ಲಿ ಜನಪದ ಕಾರ್ಯಕ್ರಮಗಳನ್ನ ಹಲವಾರು ಕಾರ್ಯಕ್ರಮಗಳನ್ನು ಅವರು ಮಾಡಿದ್ರು. ಅಷ್ಟೇ ಅಲ್ಲ, ಜನಪರವಾದಂತಹ ಕಾರ್ಯಕ್ರಮಗಳನ್ನು ಕೂಡ ಅವರು ಮಾಡಿದ್ದಾರೆ. ಸಮಾಜಕ್ಕೆ ಇನ್ನಷ್ಟು ಹತ್ತಿರ ಆಗುವಂತಹ ಕಾರ್ಯಕ್ರಮಗಳು, ಅದರಿಂದ ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳುವಂತಹ ಕಾರ್ಯಕ್ರಮಗಳು, ಅಷ್ಟೇ ಅಲ್ಲ ಊರುಗಳನ್ನು ಉದ್ಧಾರ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಅವರು ಮಾಡಿದ್ರು. ಏನಂತೀರಾ? ಹಲವಾರು ಯೋಗಾಸನ ಶಿಬಿರಗಳನ್ನು ಅವರು ನಡೆಸ್ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕುಡಿಯುವ ನೀರಿನ ಒಂದು ಟ್ಯಾಂಕರ್ ಸಮೇತ ಅವರು ಊರೂರಿಗೆ ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡ್ತಿದ್ರು. ಅದರ ಜೊತೆಯಲ್ಲಿ ಹಲವಾರು ಶಾಲೆಗಳ ಒಂದು ಕೊಠಡಿಗಳ ನಿರ್ಮಾಣ ಮಾಡಿಸುವಂತಹ ಒಂದು ಕೆಲಸವನ್ನು ಕೂಡ ಅವರು ಮಾಡಿಕೊಟ್ಟಿದ್ದಾರೆ. ಹಾಗೆ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಇಡೀ ನಾಡಿಗೆ ಒಂದು ಭಾವೈಕ್ಯತೆಯ ಸಂದೇಶ, ಒಂದು ಸಾಮರಸ್ಯದ ಒಂದು ಸಂದೇಶ ಸಾರುವುದರ ಮುಖಾಂತರ ಪರಸ್ಪರ ಧರ್ಮಗಳಲ್ಲಿ ಒಂದು ಸಾಮರಸ್ಯವನ್ನು ಬೆಸೆಯುವಂತ ಕೆಲಸ, ಪರಸ್ಪರ ಒಂದು ಧರ್ಮದ ಆಚಾರ ವಿಚಾರಗಳಲ್ಲೂ ಕೂಡ ಒಂದು ಸಾಮರಸ್ಯ, ಒಂದು ಭಾವೈಕ್ಯತೆ ಬೆಸೆಯುವಂತ ಒಂದು ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ನೀವು ಹೋಗುವಂತ ದಾರಿ ಒಂದೇ, ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಕೇವಲ ಮೂರನೇ ಕ್ಲಾಸ್ ಓದಿರುವಂತಹ ವ್ಯಕ್ತಿಯು ಕೂಡ ಈ ಜಗತ್ತಿಗೆ ಬಹುದೊಡ್ಡ ಒಂದು ಸಂದೇಶವನ್ನ ಬಿಟ್ಟು ಹೋಗ್ತಾನೆ ಅಂತಂದ್ರೆ ಇದಕ್ಕಿಂತಲೂ ಮಹಾನ್ ಒಂದು ಸಂದೇಶ ಬೇರೆ ಯಾವುದೂ ಇರಲಿಕ್ಕಿಲ್ಲ. ಹಾಗಾಗಿ ಇಂಥ ಮಹಾನ್ ವ್ಯಕ್ತಿ ಐದನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಿಧನರಾಗ್ತಾರೆ. ಅದು ನಮಗೆಲ್ಲರಿಗೂ ಕೂಡ ಬಹುದೊಡ್ಡ ಒಂದು ದುಃಖದಾಯಕ ವಿಷಯ. ಹಾಗಾಗಿಬಿಟ್ಟು ಅವರ ಬಗ್ಗೆ ನಾನು ಒಂದು ಸಣ್ಣ ಸಾಧನೆಯನ್ನು ತಿಳಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಸಾಧನೆ ಬೆಟ್ಟದಷ್ಟು ಸಾಗರದಷ್ಟು ಅವರು ಸಾಧನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಅಂಶಗಳನ್ನ ನಾನು ತಮಗೆಲ್ಲರಿಗೂ ಕೂಡ ತಿಳಿಸಿದ್ದೀನಿ. ಈ ಸಾಧನೆ ತಮಗೂ ಕೂಡ ಸ್ಫೂರ್ತಿಯಾಗಿ ತಾವು ಕೂಡ ಮುಂದಿನ ಜೀವನದಲ್ಲಿ ಜಗತ್ತಿಗೆ ಒಂದು ಸಂದೇಶವನ್ನು ಬಿಟ್ಟು ಹೋಗುವಂತ ಮಹತ್ ಕಾರ್ಯ ನಮ್ಮೆಲ್ಲರದು ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ಕೂಡ ಈ ವಿಡಿಯೋ ಕೊನೆವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರು ಕೂಡ ಇಂಥ ಮಹಾನ್ ವ್ಯಕ್ತಿಯ ಬಗ್ಗೆ ತಿಳಿಸುವಂತ ಒಂದು ಪ್ರಯತ್ನವನ್ನು ಮಾಡಿ. ಧನ್ಯವಾದಗಳು.